ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಅಸ್ತಮಾ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಅಸ್ತಮಾ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣ ಏನು? ಮಲಬದ್ಧತೆ, ಅಜೀರ್ಣ, ಅಗ್ನಿಮಾಂದ್ಯ, ಜೊತೆಗೆ ರಕ್ತಹೀನತೆ, ಆನುವಂಶಿಕವಾಗಿಯೂ ಕೂಡ ಈ ಸಮಸ್ಯೆ ಬರಬಹುದು. ಆಮೇಲೆ ನಾವು ಕರಿದ ಪದಾರ್ಥಗಳನ್ನು, ಬೇಕರಿ ಪದಾರ್ಥಗಳನ್ನು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಕ್ಕಂಥದ್ರಿಂದನೂ ಕೂಡ ಈ ಕಾಯಿಲೆ ಬರ್ತದೆ. ತಡವಾಗಿ ಮಲಗುವುದು, ತಡವಾಗಿ ಏಳುವುದು, ತಡವಾಗಿ ಆಹಾರ ಸೇವನೆ ಮಾಡೋದ್ರಿಂದನೂ ಕೂಡ ಈ ಸಮಸ್ಯೆ ಬರ್ತದೆ. ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಜೀರ್ಣಶಕ್ತಿ ಚೆನ್ನಾಗಾಗಬೇಕು ಅಂತ ಹೇಳಿದ್ರೆ ಹಸಿ ಶುಂಠಿಯ ರಸವನ್ನು ಒಂದು 2 ಚಮಚ ರಸವನ್ನು, ಒಂದು 2 ಚಿಟಿಕೆ ಹಿಂಗು, ಒಂದು 2 ಚಿಟಿಕೆ ಕಾಳು ಮೆಣಸಿನ ಜೊತೆಗೆ ಸ್ವಲ್ಪ ಒಂದು 2ರಿಂದ 4 ಚಿಟಿಕೆ ಸೈಂಧವ ಲವಣವನ್ನು ಬೆರೆಸಿ ಸೇವನೆ ಮಾಡಬೇಕು. ಇದು ಜೀರ್ಣಾಂಗ ವ್ಯವಸ್ಥೆಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ, ಜೀರ್ಣ ಚೆನ್ನಾಗಾಗ್ತದೆ. ಮಲಬದ್ಧತೆ ಸಮಸ್ಯೆ ನಿವಾರಣೆಗಾಗಿ ತಾವೇನು ಮಾಡಬೇಕು ಅಂತ ಹೇಳಿದ್ರೆ ಗೋಮೂತ್ರದ ಸೇವನೆಯನ್ನು ಮಾಡಬೇಕು. ಬೆಳಗ್ಗೆಯಿಂದ ಒಂದು 10ರಿಂದ 15 ml ಗೋಮೂತ್ರವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಇನ್ನು ಇದಾದ ಮೇಲೆ ತಾವು ಹುಣಸಿ ಮರದ ಚಕ್ಕೆ, ಹುಣಸಿ ಮರ ಇರ್ತದಲ್ಲ, ಅದರ ಚಕ್ಕೆಯನ್ನು, ಒಣಗಿರ್ತಕ್ಕಂಥ ಚಕ್ಕೆಯನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಬೇಕು. ಆ ಪುಡಿಯನ್ನು ಸರಿಸುಮಾರು 4ರಿಂದ 6 ಚಿಟಿಕೆ ಆ ಪುಡಿಯನ್ನು ನೀವೇನು ಮಾಡಬೇಕು ಅಂತೇಳಿದ್ರೆ ಜೇನಿನೊಂದಿಗೆ ಬೆರೆಸಿ ಅಥವಾ ಬಿಸಿ ನೀರಿನೊಂದಿಗೆ ಬೆರೆಸಿ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ 3ರಿಂದ 4 ವಾರದಲ್ಲಿ ನಿಮ್ಮ ಅಸ್ತಮಾ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗ್ತದೆ. ನಾನು ಹೇಳಿರುವ ಜೀವನ ಕ್ರಮವನ್ನು ಸರಿಯಾಗಿ ಅನುಸರಣೆ ಮಾಡಿದರೆ ಮಾತ್ರ ನೀವು ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸಾಧ್ಯ. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.